ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನವರಾತ್ರಿಯ 5ನೇ ದಿನ ಅಂದರೆ ಪಂಚಮಿಯ ದಿನದ ಹಾರ್ದಿಕ ಶುಭಾಶಯಗಳು. ಫ್ರೆಂಡ್ಸ್, ನಾನಿವತ್ತು ಸ್ವಲ್ಪ ಡಿಫ್ರೆಂಟ್ ಒಂದು ಹವ್ಯಕರ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ಭಾಳ ದಿವಸದಿಂದ ನಾನು ಹವ್ಯಕರ ಬಗ್ಗೆನೇ ವಿಡಿಯೋ ಹಾಕ್ತಾ ಇದ್ದಲ್ವ, ಸೊ ಇವತ್ತು ಸಹ ಹವ್ಯಕರ ಮೇಲಿಂದ ಇದೆ. ಬಟ್ ಹವ್ಯಕರ ಜೊತೆ ಒಕ್ಕಲಿಗರ ಒಂದು ವಿಡಿಯೋನು, ಅಂದರೆ ಒಕ್ಕಲಿಗರ ಬಗ್ಗೆನೂ ಹೇಳ್ತೀನಿ. ಹವ್ಯಕ ಮತ್ತು ಒಕ್ಕಲಿಗ, ಒಕ್ಕಲಿಗರು ಅಂದರೆ ಒಂದು ಅವರದ್ದು ಒಂದು ಸಮಾಜ, ಗೌಡ ಅಂತ ಹೇಳ್ತಾರೆ ನಮ್ಮ ಕಡೆ. ಒಕ್ಕಲಿಗರು ಸುಮಾರು ಎಲ್ಲ ಕಡೆ ಇದ್ದೇ ಇದ್ದಾರೆ ಅವರು. ಅವರಿಬ್ಬರು ನಮ್ಮ ಹವ್ಯಕರು ಮತ್ತು ಒಕ್ಕಲಿಗರ ಸಂಬಂಧದ ಬಗ್ಗೆ ನಾನು ವಿಡಿಯೋ ಮಾಡ್ತೀನಿ ಇವತ್ತು. ಹೇಳ್ತಾ ಇದ್ದೀನಿ ಸ್ವಲ್ಪ ನನಗೆ ತಿಳಿದಿರೋದು, ನನ್ನ ಸುತ್ತಮುತ್ತಲು, ನಮ್ಮೂರಿನ ಸುತ್ತಮುತ್ತಲು ಯಾರಿದ್ದಾರೆ, ಯಾವ ಥರ ಒಂದು ಸಂಬಂಧ ಇದೆ ಅಂತ ನಾನು ನಿಮಗೆ ಹೇಳೋಣ ಅಂದ್ಕೊಂಡಿದ್ದೀನಿ. ಅದಕ್ಕಿಂತನೂ ಮೊದಲು ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ನವರಾತ್ರಿ ಸ್ಟಾರ್ಟ್ ಆಗಿದೆ, ಇವತ್ತು 5ನೇ ದಿನ. ತುಂಬ ಇಲ್ಲೆಲ್ಲ ಗರ್ಭ ನಡೀತಾ ಇದೆ. ತುಂಬ ಒಂಥರ ನಿದ್ದೆ ಇರಲ್ಲ, 2 ಗಂಟೆ 3 ಗಂಟೆವರೆಗೂ ಗರ್ಭ ಡ್ಯಾನ್ಸ್ ಮಾಡ್ತಾರೆ, ನಿದ್ದೆನೇ ಆಗಲ್ಲ. ಭಾಳ ಹಾಡು ಹಾಕ್ತಾರಲ್ವ, ಸ್ವಲ್ಪ ಎನರ್ಜಿನೂ ಇಲ್ಲ, ಎಷ್ಟು ಮಲ್ಕೊಳ್ಳೋಣ ಅನಿಸುತ್ತೆ, ನಿದ್ದೆ ಆಗಲ್ಲ ಇಡೀ ದಿನ. ಅಷ್ಟು ಒಂಥರ ನಿದ್ದೆಗಣ್ಣಲ್ಲೇ ಇದ್ದಂಗಿರುತ್ತೆ, ಕಣ್ಣೆಲ್ಲ ಒಂಥರ ಆಗ್ಬಿಟ್ಟಿದೆ, ಎನರ್ಜಿನೇ ಸ್ವಲ್ಪ ಕಡಿಮೆ ಆಗಿದೆ. ಬನ್ನಿ ಸ್ಟಾರ್ಟ್ ಮಾಡೋಣ ಏನು ಅಂತ. ಸ್ನೇಹಿತರೆ, ಹವ್ಯಕರು, ನಾನು ಈಗ 2-3 ದಿವಸದಿಂದ ಹವ್ಯಕರ ಬಗ್ಗೆ 3-4 ವೀಡಿಯೋ ಹಾಕಿದೆ ಅಲ್ವಾ. ಈಗ ನಮ್ಮ ಹವ್ಯಕರು ಅಂದರೆ ನಾನು ಮೊದಲಿಂದ ಹೇಳ್ತಾ ಇದ್ದೆ, ಹವ್ಯಕರ ಜೊತೆ ಒಂದು ಒಕ್ಕಲಿಗ ಅಂತ ಒಂದು ಸಮಾಜ ಇದೆ, ಒಕ್ಕಲಿಗರ ಸಮಾಜ. ಹವ್ಯಕರು ಎಲ್ಲಿದ್ದಾರೆ ಅವರು ಅಲ್ಲಿ ಒಕ್ಕಲಿಗರು ಇದ್ದೇ ಇರ್ತಾರೆ. ಅಂದರೆ ಹಿಂದಿಯಲ್ಲಿ ಹೇಳ್ತೀನಿ ನಾನು, ಜಹಾ ಹವ್ಯಕ ವಹಾ ಒಕ್ಕಲಿಗ, ಅಂದರೆ ಹವ್ಯಕರು ಎಲ್ಲಿ ಅಲ್ಲಿ ಒಕ್ಕಲಿಗರು. ಆಲ್ಮೋಸ್ಟು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸುಮಾರು ಕಡೆ ಎಲ್ಲ ಹಳ್ಳಿಯಲ್ಲೂ ಹವ್ಯಕರು ಇದ್ದಲ್ಲಿ ಒಕ್ಕಲಿಗರು ಇದ್ದೇ ಇದ್ದಾರೆ. ಗೌಡ, ಅದು ಮಂಡ್ಯದ ಕಡೆ ಇರೋ ಗೌಡ್ರೆ ಬೇರೆ, ಈ ನಮ್ಮ ಸಿರ್ಸಿ ಕಡೆ ಅಥವಾ ಉತ್ತರ ಕನ್ನಡದಲ್ಲಿರೋ ಗೌಡ್ರೆ ಬೇರೆ. ಮತ್ತು ಈ ಒಕ್ಕಲಿಗರು ಭಾಳ ಒಳ್ಳೆ ಇನ್ನೋಸೆಂಟ್ ಪೀಪಲ್, ತುಂಬ ಒಳ್ಳೆ ಜನರು ಇವರು. ಹವ್ಯಕರನ್ನ ಬಿಟ್ಟರೆ ಒಕ್ಕಲಿಗರಾಗಲ್ಲ, ಒಕ್ಕಲಿಗರಿಗಾಗಲ್ಲ, ಒಕ್ಕಲಿಗರನ್ನ ಬಿಟ್ಟರೆ ಹವ್ಯಕರಿಗಾಗಲ್ಲ. ಇದು ಒಂಥರ ಅವಿನಾವ ಭಾವ ಸಂಬಂಧ. ಹವ್ಯಕರನ್ನ ಒಕ್ಕಲಿಗರು ಎಷ್ಟು ಪ್ರೀತಿಸ್ತಾರೋ, ಗೌರವಿಸ್ತಾರೋ, ಅಭಿಮಾನದಿಂದ ನೋಡ್ತಾರೋ, ಎಷ್ಟು ಅವ್ರಿಗೆ ರಿಸ್ಪೆಕ್ಟ್ ಕೊಡ್ತಾರೋ, ಅಷ್ಟೇ ಹವ್ಯಕರು ಕೂಡ ಒಕ್ಕಲಿಗರನ್ನ ಅಷ್ಟೇ ಪ್ರೀತಿ ಅಭಿಮಾನದಿಂದ ನೋಡ್ತಾರೆ, ಅಷ್ಟೇ ಅವರನ್ನು ಇಷ್ಟಪಡ್ತಾರೆ. ಯಾಕೆಂತಂದರೆ ಹವ್ಯಕರಿಗೆ ಒಕ್ಕಲಿಗರು ಇಲ್ಲದೆ ಆಗಲ್ಲ, ಕೆಲಸ ನಡೆಯಲ್ಲ. ಹವ್ಯಕರು ಒಕ್ಕಲಿಗರನ್ನ ಯಾವತ್ತೂ ಅಷ್ಟು ತಮ್ಮ ಮನೆ ಮನುಷ್ಯರ ಥರನೇ ನೋಡ್ತಾರೆ. ಹಾಗೆ ಒಕ್ಕಲಿಗರು ಕೂಡ ಹವ್ಯಕರನ್ನು ಅಷ್ಟೇ ಪ್ರೀತಿಯಿಂದ, ಅಷ್ಟೇ ಗೌರವದಿಂದ, ಒಂದು ಅಭಿಮಾನದಿಂದ, ತುಂಬ ಗೌರವದಿಂದ ನೋಡ್ತಾರೆ. ಅವರನ್ನು ಇಷ್ಟು ಗೌರವ ಕೊಡ್ತಾರೆ ಅವರಿಗೆ ಗೊತ್ತಾ. ಒಂದು ಸಣ್ಣ ಸಣ್ಣ ನಿಮಗೆ ಉದಾಹರಣೆ ಹೇಳ್ತೀನಿ. ಹೀಗೆ ಅವರು ಈಗ ನಮ್ಮನೆಗೆ ಒಂದು ಏನಾದರೂ ಒಂದು ಕೆಲಸ ಮಾಡಬೇಕು, ಒಂದು ಒಬ್ಬರು ನಂಬಿದ್ದಾರೆ, ಒಂದು ಮನೆಗೆ ಹೋಗಬೇಕು ಇವತ್ತು ಕೆಲಸಕ್ಕೆ ಅಂದರೆ ಅವ್ರು ಹೋಗೇ ಹೋಗ್ತಾರೆ. ಇವತ್ತಿಲ್ಲ ನಾಳೆ ಅದು ನನ್ನ ಕೆಲಸ ಅಂದರೆ ಮತ್ತೆ ಅವ್ರನ್ನ ಬೇರೆ ಯಾರು ತಡೆಯೋಕ್ಕಾಗಲ್ಲ. ಅಂದರೆ ಅವ್ರು ಇವ್ರ ಮನೆಗೆ ಹೋಗೋ ಕೆಲಸ ಇದೆ, ಭಟ್ರ ಮನೆ ಅಥವಾ ಹೆಗಡ್ರ ಮನೆ, ಇವತ್ತು ಇಂಥ ಹೆಗಡ್ರ ಮನೆ ಕೆಲಸ ಇದೆ ಅಥವಾ ಇಂಥ ಭಟ್ರ ಮನೆ ಕೆಲಸ ಇದೆ ಅಂದರೆ ಅಲ್ಲಿ ಹೋಗೇ ಹೋಗ್ತಾರೆ ಅವರು. ಅವರದ್ದು ಅದು ಒಂದು ನಂಬಿಕೆ. ಹವ್ಯಕರಿಗೆ ಒಕ್ಕಲಿಗರ ಮೇಲೆ ಬಹಳ ನಂಬಿಕೆ. ಇಷ್ಟು ನೀವು ನಿಮ್ಗೆ ಆಶ್ಚರ್ಯ ಪಡ್ತೀರಾ, ನಮ್ಮ ಕಡೆ ಹೇಗೆ ಅಂತಂದರೆ ಕೆಲವೊಂದು ಸರಿ ಈ ಸಂದರ್ಭ ಹೇಗೆ ಬರುತ್ತೆ ಅಂತಂದರೆ, ಒಬ್ಬೊಬ್ಬರ ಮನೇಲಿ ಈಗ ಇತ್ತೀಚೆಗಂತೂ ಭಾಳ ಜನ ಕಡಿಮೆ. ಹವ್ಯಕರ ಮನೇಲಿ ಒಬ್ಬರು ಇಬ್ಬರು ಮೂರು ಜನ ಇರ್ತಾರೆ. ಎಷ್ಟೋ ಕಡೆ ಆ ಥರ ಎಲ್ಲ ಇರುವಂಥ ಮನೆ ಇದೆ, ಎರಡು ಜನ ಮೂರು ಜನ ಇರುವಂಥ ಮನೆ. ಅವಾಗ ಕೆಲವೊಂದು ಸೀಸನ್ನಲ್ಲಿ ಏನಾಗುತ್ತೆ ಅಂತಂದರೆ, ಜನರು ಒಬ್ಬರು ಇಲ್ಲದೆ ಇದ್ದ ಟೈಮ್ ಬರುತ್ತೆ. ಎಲ್ಲೋ ಫಂಕ್ಷನ್ ಇರುತ್ತೆ, ಮದುವೆ ಸಮಾರಂಭಗಳಲ್ಲಿ ಇಬ್ಬರು ಜನ ಗಂಡ ಹೆಂಡತಿ ಇದ್ದವ್ರ ಮನೇಲಿ ಇಬ್ಬರು ಅಥವಾ ಮೂರು ಜನ ಏನಿದ್ದಾರಲ್ಲ, ಬೇರೆ ಬೇರೆ ಕಡೆ ಎರಡು ಮೂರು ಕಡೆ ಒಂದೇ ಸರಿ ಮದುವೆ ಎಲ್ಲ ಇದ್ದಾಗ ಎಲ್ಲ ಕಡೆ ಅಲ್ಲಿ ಇಲ್ಲಿ ಹೋಗಿಬಿಡ್ತಾರೆ. ಒಬ್ಬರೇ ಹೋಗೋ ಸಂದರ್ಭ ಬರುತ್ತೆ. ಒಬ್ಬರು ಇಲ್ಲದೆ ಇರೋ ಮನೆಯಲ್ಲಿ ಮನೆಯನ್ನು ಚಾವಿ ಹಾಕಿ ಬೀಗ ಹಾಕಿ ಹೋಗುವಂಥ ಸಂದರ್ಭ ಬರುತ್ತೆ. ಮನೆಯಲ್ಲಿ ಹೊರಗಡೆ ಎಷ್ಟೇ ಅಡಿಕೆ ಬೆಳೆ ಇರಲಿ, ನಮ್ಮ ಹಳ್ಳಿ ನಮ್ಮ ಹವ್ಯಕರ ಮನೆಯಲ್ಲಿ ಅಥವಾ ನಮ್ಮ ಮಲೆನಾಡಿನಲ್ಲಿ ಅಡಿಕೆ ಬೆಳೆ ಮೇನು ಅಂತ ಗೊತ್ತು ಅಲ್ವಾ? ಅಡಿಕೆ ಬೆಳೆ ಫುಲ್ ಅಂಗಳದಲ್ಲೆಲ್ಲ ಹರಡ್ಕೊಂಡಿರುತ್ತೆ, ಒಣಗಿಸಿರುತ್ತೆ ತುಂಬ ಫುಲ್ ಎಷ್ಟೋ ಕ್ವಿಂಟಲ್ ಅಡಿಕೆಗಳು. ಆದರೆ ಅವ್ರು ಮನೆ ಬಿಟ್ಟು ಅಷ್ಟು ಧೈರ್ಯದ ಮೇಲೆ ಮನೆ ಬಿಟ್ಟು ಬೆಳಗ್ಗೆಯಿಂದ ಸಂಜೆ ತನಕ ಹೋಗ್ತಾರೆ ಗೊತ್ತಾ? ಯಾಕೆ ಅಂತಂದರೆ ಇದು ಹವ್ಯಕರು ಒಂದು ಒಕ್ಕಲಿಗರ ಮೇಲೆ ಇಟ್ಟಿರುವಂಥ ಒಂದು ನಂಬಿಕೆ. ಒಕ್ಕಲಿಗರು ಒಬ್ಬರ ಮನೇಲಿ ಹೇಳಿ ಹೋಗ್ತಾರೆ, ಸ್ವಲ್ಪ ನಮ್ಮನೆ ಕಡೆ ಲಕ್ಷ್ಯ ಹಾಕ್ತಾಯಿರು, ನಮ್ಮನೇಲಿ ಸ್ವಲ್ಪ ಕಾಯ್ತಾಯಿರಿ, ಹಸುಗಳು ದನಕರುಗಳು ಇದ್ದರೆ ಅವ್ರಿಗೆ ಒಂದು ಸ್ವಲ್ಪ ಹುಲ್ಲು ನೀರು ಮಾಡ್ತಾಯಿರಿ, ಮಧ್ಯೆ ಮಧ್ಯೆ ಮನೆಗೆ ಬಂದು ಕೊಟ್ಟಿಗೆಗೆ ಹೋಗಿ ಅಂತ ಹೇಳಿ ಇಟ್ಟುಬಿಡ್ತಾರೆ. ಅವ್ರ ಮನೆ ಹೋಗಿ ಹೇಳಿ ಬಂದುಬಿಟ್ರೆ ಹಿಂದಿನ ದಿನ ಅವರು ನೆನಪಿಟ್ಟು ಮರುದಿನ ತಮ್ಮ ಎಲ್ಲ ಕೆಲಸವನ್ನು ಆ ಕಡೆ ಇಟ್ಟು ಬಂದು ಮಧ್ಯೆ ಮಧ್ಯೆ ಯಾವಾಗಾದರೂ ಬಂದು ಮಧ್ಯೆ ಒಂದೊಂದು ಗಂಟೆಗೆ ಬಂದು ಮನೇಲಿ ನಮ್ಮ ಮನೇಲಿ ಅಂದರೆ ನಮ್ಮ ಹವ್ಯಕರ ಮನೇಲಿ ನೋಡಿಕೊಂಡು, ಮತ್ತು ಕಳ್ಳತನ ಅಂತೂ ಆಗಲ್ಲ, ನೋಡಿಕೊಂಡು ಮತ್ತು ಹಸು ದನಕರುಗಳೆಲ್ಲ ಇದ್ದರೆ ಅವಕ್ಕೆಲ್ಲ ನೀರು ಹುಲ್ಲು ಕೊಟ್ಟು ಮತ್ತೊಂದು ಸ್ವಲ್ಪ ಹೊತ್ತು ಅಲ್ಲೇ ಕೂತು ಹೋಗ್ತಾರೆ. ಅಷ್ಟು ಅವರಷ್ಟು ಪ್ರಾಮಾಣಿಕರು. ಒಕ್ಕಲಿಗರು ಅಂದರೆ ಭಾಳ ಪ್ರಾಮಾಣಿಕರು ಫ್ರೆಂಡ್ಸ್. ಅವ್ರು ನಿಜವಾಗ್ಲೂ ನಂಬಿಗಸ್ತ ಮನುಷ್ಯರು. ನಮ್ಮನೇಲೆಲ್ಲ ಅವ್ರನ್ನ ಬಿಟ್ಟು ಆರಾಮಾಗಿ ಇಡೀ ದಿನ ಬಿಟ್ಟು ಹೋಗ್ಬೋದು. ಅವರು ಅಷ್ಟು ಒಂಥರ ಅವ್ರ ಮೇಲೆ ನಮ್ಗೆ ಅಷ್ಟು ನಂಬಿಕೆ ಇರುತ್ತೆ. ಅವರು ಸಹ ಏನೇನು ಒಂದು ಅಡಿಕೆ ಇಡೀ ಸುತ್ತಾನುಮುತ್ತಲೂ ಅಡಿಕೆ ಹಾಸ್ಕೊಂಡಿರುತ್ತೆ, ಒಣಗಿಸಿರುತ್ತೆ. ಅವ್ರು ತಿನ್ನೋಕ್ಕೆ ಅಂತ ಒಂದು ಅಡಿಕೆ ತೆಕ್ಕೊಳ್ತಾರೆ ವಿನಃ ಅವ್ರು ಬೇಕಾದ್ರೆ ಒಂದು 10 kg ಬೇಕಾದರೂ ತೆಕ್ಕೊಳ್ಬೋದು, 10-20 kg ಆರಾಮಾಗಿ ಲೂಟಿ ಮಾಡ್ಬೋದು, ಏನು ಬೇಕಾದರೂ ಮಾಡ್ಬೋದು. ಆದರೆ ಅದು ಒಂದು ಅಡಿಕೆನೂ ಅವರು ಮುಟ್ಟಲ್ಲ ಗೊತ್ತಾ, ಒಂದು ಅಡಿಕೆನೂ ಮತ್ತು ಯಾರೂ ಆ ಕಡೆ ಬರೋಕ್ಕೆ ಕೊಡಲ್ಲ, ಅಷ್ಟು ಚೆನ್ನಾಗಿ ಕಾಯ್ತಾರೆ. ಅಂಥ ಒಂದು ಒಕ್ಕಲಿಗರು ಭಾಳ ನಂಬಿಕಸ್ಥರು ಮತ್ತು ಭಾಳ ಮುಗ್ಧರು. ತುಂಬ ಒಂದು ರೀತಿ ಅವರು ಹಂಗೆ ಅಷ್ಟು ನಂಬಿ ಬಿಡ್ತಾರಲ್ಲ ಬ್ರಾಹ್ಮಣರನ್ನ ಮತ್ತು ಹವ್ಯಕರನ್ನ, ಅವರು ಅಷ್ಟು ಅವರಿಗೆ ಬೆಲೆ ಕೊಡ್ತಾರೆ. ಇದು ಒಕ್ಕಲಿಗರ ಒಂದು ಗುಣ.
ಅವ್ರ ಬಗ್ಗೆ ಹೇಳೋಕೆ ಹೋದರೆ ಭಾಳಷ್ಟು ಇದೆ. ಒಂಥರ ಇನ್ನೋಸೆಂಟ್ ಪೀಪಲ್ ಅವರು, ಬಹಳ ಒಂದು ರೀತಿ. ಮತ್ತು ಹೆಲ್ಪು, ಯಾರ ಮನೆಗಾದರೂ ಅದೇ ಹೇಳಿದ್ನಲ್ಲ, ಕೆಲ್ಸಕ್ಕೆ ಹೋಗಬೇಕು ಅಂದರೆ ಇಂಥವ್ರ ಮನೆಗೆ ಅಂದರೆ ಇಂಥವ್ರ ಮನೆಗೆ ಹೋಗೋದು ಅವ್ರದ್ದು. ಮತ್ತು ಸುಳ್ಳು ಕಪಟ ಇರಲ್ಲ. ಅದರಲ್ಲೂ ಮೊದಲಿನ ಕಾಲದವರಂತೂ ಇಷ್ಟು ಒಳ್ಳೆಯ ಜನ ಇರ್ತಿದ್ರಲ್ಲ, ಎಷ್ಟೋ ಒಂದು ಕೆಲಸ ಸಣ್ಣ ಸಣ್ಣ ಕೆಲಸಕ್ಕೆಲ್ಲ ಒಂದು 10 ಅರ್ಧ ಗಂಟೆ ಒಂದು ಕೆಲಸ ಒಂದು ಗಂಟೆ ಏನಾದ್ರು ಸಣ್ಣ ಕೆಲಸ ಮಾಡಿದ್ರೆ ಏನೂ ಅವ್ರಿಗೆ ದುಡ್ಡು ಕೊಡಬೇಕು ಅಂತಲೂ ಇಲ್ಲ. ಅವ್ರಿಗೆ ಒಂದು ಕುಡಿಯೋಕ್ಕೆ ಒಂದು ಟೀ ಕೊಟ್ಬಿಟ್ರೆ, ಚಹಾ ಕೊಟ್ಬಿಟ್ರೆ ಭಾಳ ಒಳ್ಳೆ ಕೆಲಸ ಮಾಡೋದು ಅವ್ರು. ಅವರಂಥ ನಾನು ನೋಡಿದ ಈಗಿನ ಕಾಲದಲ್ಲಿ ಒಕ್ಕಲಿಗರಂಥ ಒಂದು ನಂಬಿಕಸ್ಥ ಮನುಷ್ಯರು, ನಂಬಿಕಸ್ಥ ಜನ ಖಂಡಿತ ಸಿಗಲ್ಲ. ಅದಕ್ಕೆ ನಮ್ಮ ಒಂದು ಹವ್ಯಕರು ಒಂದು ಸೇಫ್ಟಿಯಾಗಿ ಅವರು ಇರೋ ಸುತ್ತಮುತ್ತಲು ಜಾಗದಲ್ಲಿ ಅವರಿಗೂ ಒಂದು ನಂಬಿಕೆ, ಇವರಿದ್ದಾರಲ್ಲ, ಇವ್ರ ಮನೆ ಇದೆ, ಒಕ್ಕಲಿಗರದ್ದು ಒಂದು ಎರಡು ಮನೆ ಇದ್ಬಿಟ್ರು ಅಷ್ಟೇ ಅಷ್ಟು ಖುಷಿ, ಅಷ್ಟೇ ಧೈರ್ಯ. ಹಾಗಂತ ಅವರಿಗೂ ಅಷ್ಟೇ, ಹವ್ಯಕರ ಮನೆ ಅಂದರೆ ಭಟ್ರ ಮನೆಯಲ್ಲಿ ಅವ್ರಿಗೆ ಏನಾದರೂ ಒಂದು ಸಣ್ಣ ಪ್ರಾಬ್ಲಮ್ ಬಂತು ಅಂದರೆ, ಈಗ ಒಕ್ಕಲಿಗರ ಮನೇಲಿ ಏನಾದರೂ ಒಂದು ಸಣ್ಣ ಪ್ರಾಬ್ಲಮ್ ಬಂದರೆ ಅವರು ಡಾಕ್ಟ್ರ್ ಕಡೆ ಹೋಗಲ್ಲ. ಏನೋ ಒಂದು ಹುಷಾರಿಲ್ಲ, ಏನಾದರೂ ಒಂದು ಸಣ್ಣದಾಯಿತು ಅಂದರೆ ಡಾಕ್ಟ್ರ್ ಕಡೆ ಫಸ್ಟ್ ಹೋಗಲ್ಲ. ಅವರೇನು ನಮ್ಮ ಮನೆಗೆ ಬಂದು, ಬ್ರಾಹ್ಮಣರ ಮನೆಗೆ ಅಂದರೆ ಹವ್ಯಕರ ಮನೆಗೆ ಬಂದು ಏನೋ ಆಗಿದೆ, ತಮಗೇನಾದರೂ ಪ್ರಾಬ್ಲಮ್ ಆಗಿದೆ, ಏನಾದರೂ ಒಂದು ಕುಂಕುಮ ಮಂತ್ರಿಸ್ಕೊಡಿ ಅಂತ ಹೇಳಿ ಮಧ್ಯರಾತ್ರಿಯಲ್ಲಿ 12 ಗಂಟೆ ಆದರೂ ಬಂದು ಮಂತ್ರಿಸ್ಕೊಂಡು ಹೋಗ್ತಾರೆ. ಅದು ನಮ್ಮ ಹವ್ಯಕರದ್ದು ಒಂದು ಗುಣ. ಅವ್ರಿಗೆ ಯಾವುದೇ ರೀತಿಯಲ್ಲಿ ತೊಂದರೆಯಲ್ಲಿದ್ದರೂ ಸಹಾಯ ಮಾಡುವಂಥದ್ದು ಹವ್ಯಕರದ್ದು ಗುಣ. ಅದು ಒಂಥರ ಹೇಳಿದ್ನಲ್ಲ, ಹವ್ಯಕರು ಮತ್ತು ಒಕ್ಕಲಿಗರದ್ದು ಸಂಬಂಧ ಅಷ್ಟು ಪವಿತ್ರವಾದದ್ದು. ಭಾಳ ಖುಷಿಯಾಗುತ್ತೆ ನನಗೆ. ಅದೇ ಅನ್ನಿಸ್ತು, ಯಾಕೆ ಇವ್ರ ಬಗ್ಗೆ ಒಂದು ನಾನು ಮಾತು ಹೇಳಬಾರ್ದು. ನಮ್ಮ ಹವ್ಯಕರು ನಮ್ಮ ಒಕ್ಕಲಿಗರು ಅಂದರೆ ಒಂದೇ ನಾಣ್ಯದ ಎರಡು ಮುಖ ಇದ್ದಂತೆ ಗೊತ್ತಾ? ಒಂದು ನಾಣ್ಯದಲ್ಲಿ ಈ ಕಡೆನೂ ಒಂಥರ, ಈ ಕಡೆನೂ ಒಂಥರ ಅಲ್ವಾ? ಆದರೆ ಒಂದಕ್ಕೊಂದು ಬಿಟ್ಟಿರಲ್ಲ. ಆ ಥರ ನಮ್ಮ ಹವ್ಯಕರು ಮತ್ತು ಒಕ್ಕಲಿಗರು ಹಾಗೆ. ಒಕ್ಕಲಿಗರಿಗೂ ಅಷ್ಟೇ, ಭಟ್ರ ಮನೆ ಅಥವಾ ಹೆಗ್ಡ್ರ ಮನೆ ಅಂದರೆ ಹೆಗ್ಡರು ಇರ್ತಾರೆ, ಭಟ್ರು ಇರ್ತಾರಲ್ವ, ಜಾಸ್ತಿ ನಮ್ಮ ಕಡೆ ಇರೋದೇ ಇವು ಎರಡು ಜಾಸ್ತಿ. ಅವ್ರ ಮನೆ ಬಿಟ್ಟು ಇವರಿಗೂ ಆಗಲ್ಲ. ಏನೇ ಇದ್ದರೂ ಫಸ್ಟ್ ಬಂದು ನಾವು ಬೆಳಗ್ಗೆ ಬೆಳಗ್ಗೆ ಒಂದು ಸುಮ್ಮನೆ ಅವರು ಕೆಲಸ ಇಲ್ಲ ಅಂದರೂ ಖಾಲಿ ಬಂದು ಒಂದು ಸರಿ ನಮ್ಮಂಥವ್ರ ಮನೆಗೆ ಬಂದು ಒಂದು ಚಹಾ ಒಂದು ಕಪ್, ಏ ಬಾರ ಇಲ್ಲಿ ಚಹಾ ಕುಡ್ದು ಹೋಗು ಅಂತ ಹೇಳಿ ಕರೀತಾರೆ. ನಮ್ಮ ಮನೆ ನಮ್ಮ ಕಡೆಯವರು, ನಮ್ಮ ಹವ್ಯಕರು ಅವರು ಹಾಗೆ ಬಂದು ಒಂದು ಕಪ್ ಟೀ ಕುಡ್ದು ಹೋಗ್ತಾರೆ. ಸುಮ್ಮನೆ ಒಂದು ಸ್ವಲ್ಪ ಹೊತ್ತು ಅರ್ಧ ಗಂಟೆ ಕೂತ್ಕೊಂಡು ಮಾತಾಡ್ಕೊಂಡು ಒಂದು ಎಲೆ ಅಡಿಕೆ ಹಾಕಿ ಕವಳ ಅಂತ ಹೇಳ್ತೀವಿ ನಮ್ಮ ಭಾಷೆಯಲ್ಲಿ, ಹಾಕಿ ಹೋಗ್ತಾರೆ. ಈ ಥರದ್ದು ಒಂದು ಭಾವನೆ. ಹಾಗೆ ನಾವು ಅವ್ರ ಮನೆಗೆ ಹೋದ್ರೂ ಅಷ್ಟೇ ಆದರ ಆತಿಥ್ಯ ಮಾಡ್ತಾರೆ ಅವರು. ಭಾಳ ಚೆನ್ನಾಗಿ ಒಂದು ಪ್ರೀತಿಯಿಂದ ಮಾತಾಡ್ತಾರೆ. ಅದು ಹೇಳಕ್ಕೆ ಹೋದರೆ ಭಾಳಷ್ಟು ಇದೆ ಅವ್ರ ಬಗ್ಗೆ, ಆದರೆ ಎಷ್ಟು ಹೇಳಿದರೂ ಕಡಿಮೆ. ನಮ್ಮ ಹವ್ಯಕರು ಮತ್ತು ನಮ್ಮ ಒಕ್ಕಲಿಗರ ಒಂದು ಸಂಬಂಧದ ಬಗ್ಗೆ ಭಾಳ ಖುಷಿಯಾಗುತ್ತೆ, ಹೆಮ್ಮೆ ಆಗುತ್ತೆ. ಇಂಥವ್ರು ನಮ್ಮ ಅಕ್ಕಪಕ್ಕದಲ್ಲಿ ಸುತ್ತಮುತ್ತಲು ಇದ್ದಾರೆ ಅಂದರೆ ನಮಗೂ ಒಂದು ಸೇಫ್ಟಿ, ಒಂದು ಖುಷಿ, ಒಂದು ಧೈರ್ಯ, ಒಂದು ನಂಬಿಕೆ, ಅವ್ರ ಮೇಲೆ ಇಟ್ಟಿರುವಂಥ ನಂಬಿಕೆ ಮುಖ್ಯವಾದದ್ದು. ಇದೇ ಥರ ನಮ್ಮ ಎಲ್ಲ ಹಳ್ಳಿಗಳಲ್ಲೂ ಎಲ್ಲ ಕಡೆಯೂ ಇಂಥದ್ದೇ ಜನ. ಅವ್ರನ್ನ ಒಬ್ಬರನ್ನೇ ಬಿಟ್ಟು ಹೋಗಲಿ, ಯಾರಿಗೂ ಏನೂ ಹೆದರಿಕೆ ಇಲ್ಲ. ಅಷ್ಟು ಒಳ್ಳೆಯ ಒಂದು ಸಂಸ್ಕಾರ ಅವರಲ್ಲಿದೆ.
ಅಂತ ಇವತ್ತು ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ಹವ್ಯಕರು ಮತ್ತು ಒಕ್ಕಲಿಗರ ಸಂಬಂಧ ಇನ್ನೊಂದು ದಿನ, ಇನ್ನೊಂದು 2 ದಿನ ಬಿಟ್ಟು ನಾನು ಅವರದ್ದು ಇಬ್ಬರದ್ದು ಮಾತುಕತೆಯನ್ನು, ಹವ್ಯಕರು ಒಕ್ಕಲಿಗರ ಜೊತೆ, ಒಕ್ಕಲಿಗರು ಹವ್ಯಕರ ಜೊತೆ ಹೇಗೆ ಮಾತಾಡ್ತಾರೆ, ಅದು ಸ್ವಲ್ಪ ಆ ಥರದ್ದೊಂದು ನಾನು ಸಂಭಾಷಣೆಯನ್ನು ನಿಮ್ಮ ಮುಂದೆ ತರ್ತೀನಿ. ಇದು ಹೇಗೆ ಅನ್ನಿಸ್ತು? ನಾನು ಇದೊಂದು ಸಣ್ಣ ಒಂದು ಪ್ರಯತ್ನ ಮಾಡಿದೆ ಹವ್ಯಕರು ಮತ್ತು ಒಕ್ಕಲಿಗರ ಸಂಬಂಧದ ಬಗ್ಗೆ. ಅದು ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ನೀವು ಇದಕ್ಕೆ ಎಗ್ರಿ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ನಮ್ಮ ಇಲ್ಲಿ ಹವ್ಯಕರು ಭಾಳಷ್ಟು ಜನ ನನ್ನ ವಿಡಿಯೋ ನೋಡ್ತಾರೆ, ಅವರು ಇದಕ್ಕೆ ಖಂಡಿತ ಈ ಮಾತನ್ನು ಒಪ್ಕೋತೀರಾ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಫಸ್ಟ್ ಟೈಮ್ ಬಂದಿದ್ದರೆ ಮತ್ತೊಂದು ಸರಿ ಹೇಳ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮರಿಬೇಡಿ. ಹೈಪ್ ಅಂತ ಆಪ್ಷನ್ ಬಂದರೆ ಖಂಡಿತ ಹೈಪ್ ಮಾಡಿ, ಅದರಿಂದ ಏನೂ ನಿಮಗೆ ಲಾಸ್ ಇಲ್ಲ ಅಂತ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತೀನಿ. Thank you friends, ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಮತ್ತೊಮ್ಮೆ ನವರಾತ್ರಿಯ ಹಾರ್ದಿಕ ಶುಭಾಶಯಗಳು. ಇನ್ನೊಮ್ಮೆ ಮತ್ತೊಂದು ವಿಡಿಯೋ ಇದೇ ಥರ ಹವ್ಯಕರ ಮೇಲೆ ಒಕ್ಕಲಿಗರ ಮೇಲೆ ವಿಡಿಯೋ ತರ್ತೀನಿ. Okay, bye bye, thank you, see you.